ಓಂ ನಮಃ ಶಿವಾಯ, ಓಂ ನಮಃ ನಾರಾಯಣಾಯ, ಜೈ ಶ್ರೀಕೃಷ್ಣ ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಕೆಲವು ಕಣ್ಣು ತೆರೆಸುವ ಸಾಲುಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗುತ್ತೆ. ಆದಷ್ಟು ವಿಡಿಯೋವನ್ನು ನೋಡೋದು ಮಾತ್ರ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡ್ತಾ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದ್ರೆ ಮಾತ್ರ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಹಾಗೆಯೇ ನಿಮ್ಮ ಏನಾದರೂ ಸಮಸ್ಯೆ ಇದೆ, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂತ ಇದ್ದರೆ ಕರೆಕ್ಟಾಗಿ ಸಮಸ್ಯೆಯನ್ನು ಬರೆದು ಕಳುಹಿಸಿ. ಯಾವುದೇ ನಿಮ್ಮ ವೈಯಕ್ತಿಕ ಸಮಸ್ಯೆ ಆಗಿರಬಹುದು, ಅದಕ್ಕೆ ತಕ್ಕ ಪರಿಹಾರವನ್ನು ನಾನು ಸೂಚಿಸಿ ನಿಮಗೆ ಆಗುವಂಥದ್ದೇ ನಿಮ್ಮ ಕೈಲಿ ಸಾಧ್ಯವಾಗುವಂಥ ಚಿಕ್ಕ ಪುಟ್ಟ ಪರಿಹಾರವನ್ನೇ ನಾನು ಸೂಚಿಸುವಂಥದ್ದು. ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಆದಷ್ಟು ಆ ಸಮಸ್ಯೆಯಿಂದ ಹೊರಬರಬಹುದು. ಹಾಗೆಯೇ ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆಯ ಶುಭ ಕಾರ್ಯಕ್ಕೆ, ಯಾವುದಾದ್ರೂ ಶುಭ ಕಾರ್ಯಕ್ಕೆ ವಿಶ್ ಮಾಡಬೇಕು ಅಂತ ಇದ್ದರೆ ನನ್ನ ಚಾನಲ್ ಮುಖಾಂತರ ಅದನ್ನು ಕೂಡ ಡೀಟೇಲಾಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ರಾಶಿ ನಕ್ಷತ್ರ ಗೊತ್ತಿರುವುದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೊಬೇಕು ಅನ್ನೋ ಏನಾದರೂ ಹಂಬಲ ಇದ್ದರೆ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ನೋಡಿದ ತಕ್ಷಣ ಮಾತ್ರ ರಿಪ್ಲೈ ಮಾಡೇ ಮಾಡ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವಿದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಸೋಮವಾರದಿಂದ ಸೋಮವಾರ ಯಾರು ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಯಾರ ಮೇಲಿದ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಅಂತ ನಾನು ನೋಡೋದಾದರೆ Vasantha Acharya, Srinivasa Murthy, Savitramma, Bindu Bharathi, Dikshita M, M V Lakshmi, Anuradha, Sumitra Shetty, Manjula S, Vaishnavi, Anand Kumar, Guruswamy, Nagaraj, Girish Giri, Gopal, Husenappa, Basava Yadav, Mani, ಹಾಗೆಯೇ ಶಶಿಕಲಾ ಮತ್ತು ಅಕ್ಷತಾ ಶೆಟ್ಟಿ. ಇವರ ಮೇಲಿದ ಆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಯಾವಾಗಲೂ ಇವರೆಲ್ಲ ನನ್ನ ಕುಟುಂಬ ಸದಸ್ಯರೇ ಅಂತ ಭಾವಿಸಿದ್ದೇನೆ. ಇವರೆಲ್ಲರಿಗೂ ನಾನು ನಂಬಿರುವ ಶಕ್ತಿಗಳು ಯಾವತ್ತೂ ಕಾಪಾಡ್ತಿರಲಿ ಅಂತ ಮನಸ್ಸು ತುಂಬಿ ಹಾರೈಸ್ತೇನೆ. ಹಾಗೆಯೇ ಇವತ್ತು ನಾನು ಹೇಳಿದೆ ಕೆಲವು ಈ ವಿಡಿಯೋದಲ್ಲಿ ಕಣ್ಣು ತೆರೆಸುವ ಸಾಲುಗಳನ್ನು ಹೇಳ್ತೇನೆ ಅಂತ. ಅದನ್ನು ನೋಡೋದಾದರೆ ಏನು ಅಂದರೆ, ನೀರಿಗಿಂತ ತಿಳಿಯಾದದ್ದು ನಮ್ಮ ಜ್ಞಾನ, ಭೂಮಿಗಿಂತ ಭಾರವಾದದ್ದು ಏನು ಗೊತ್ತಾ? ಪಾಪ, ನಾವು ಮಾಡುವ ಪಾಪಕೃತ್ಯಗಳು. ಕಾಡಿಗಿಂತ ಕಪ್ಪಾಗಿರುವುದೇನು ಗೊತ್ತಾ? ಕಳಂಕ. ಕಾಡಿಗೆ ಇರುತ್ತೆ ಅಲ್ವ, ಅದಕ್ಕಿಂತ ಕೂಡ ಕಪ್ಪಾಗಿರುವುದು ಕಳಂಕ. ಸೂರ್ಯನಿಗಿಂತ ಪ್ರಖರವಾದದ್ದು ಏನು ಗೊತ್ತಾ? ನಮ್ಮ ಕೋಪ. ಮಂಜುಗಿಂತ ಹಗೂರವಾದದ್ದು ಏನು ಗೊತ್ತಾ? ನಾವು ಮಾಡುವ ಪುಣ್ಯದ ಕೆಲಸ. ಗಾಳಿಗಿಂತ ವೇಗವಾಗಿರುವುದು ಮನಸ್ಸು. ಜೊತೆಯಲ್ಲೇ ಬರುವುದು ನಾವು ಮಾಡಿರುವ ಪಾಪ ಪುಣ್ಯ. ಅಂದರೆ ನಾವು ಸತ್ತ ನಂತರ ನಮ್ಮ ಜೊತೆಗೆ ಬರುವುದು ಎರಡೇ ಎರಡು. ನಾವು ಏನು ಮಾಡಿದ್ದೇವೆ, ಸಂಪತ್ತು ಅದು ಇದು ಏನು ಬರಲ್ಲ, ಅಥವಾ ನಮ್ಮವರು ಅನಿಸ್ಕೊಂಡವರು ಬರಲ್ಲ. ಬರುವುದು ಬರೀ ನಾವು ಮಾಡಿರುವ ಪಾಪ ಪುಣ್ಯ. ನಾವೇನು ಆ ಬುತ್ತಿ ಇರುತ್ತೆ ಪಾಪ ಪುಣ್ಯದ, ಅದನ್ನು ತುಂಬಿಸಿಕೊಂಡು ಹೋಗುವಂಥದ್ದು ಮಾತ್ರ ನಮ್ಮ ಒಟ್ಟಿಗೆ ಬರುವಂಥದ್ದು. ತಾನಾಗೆ ಬರುವುದು ತಾರುಣ್ಯ ಮತ್ತು ಮುಪ್ಪು. ತಡೆಯಿಲ್ಲದೆ ಬರುವುದು ಆಸೆ ಮತ್ತು ದುಃಖ, ಅದಕ್ಕೆ ತಡೆಯೇ ಇರುವುದಿಲ್ಲ ಅಲ್ವಾ? ಹಾಗೆಯೇ ಅನಿವಾರ್ಯವಾಗಿ ಬರುವುದು ಹಸಿವು ಮತ್ತು ದಾಹ. ನಾಶಕ್ಕಾಗಿ ಬರುವುದು ನಾವು ನಮ್ಮಲ್ಲಿ ಅಳವಡಿಸ್ಕೊಂಡಿರುವ ದ್ವೇಷ ಮತ್ತು ಸಿಟ್ಟು. ಸಮಾನಾಂತರದಲ್ಲಿ ಬರುವುದು ಏನು ಗೊತ್ತಾ? ಹುಟ್ಟು ಮತ್ತು ಸಾವು. ಹುಟ್ಟು ಬಂದ ಮೇಲೆ ಸಾವು ಬಂದೇ ಬರುತ್ತೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ. ಈ ಜಗತ್ತಿನಲ್ಲಿ ಎಲ್ಲವೂ ನಶ್ವರ. ಅದರಲ್ಲೂ ನಮ್ಮ ದೇಹಕ್ಕೆ ಒಂದು ಆಯಸ್ಸು ಅಂತ ಇರುತ್ತೆ. ಆದ್ದರಿಂದ ನಮ್ಮ ದೇಹವನ್ನು ನಮ್ಮ ಗುರುತಿಗಾಗಿ ಬಳಸಿಕೊಳ್ಳುವುದು ನಿಷ್ಪ್ರಯೋಜಕ. ನಮ್ಮ ಆತ್ಮದ ಹೊರತಾಗಿ ನಮ್ಮ ಎಲ್ಲವೂ ನಶ್ವರ. ಹಾಗೆಯೇ ಸತ್ತ ಬಳಿಕ ಈ ಜಗತ್ತಿನಲ್ಲಿ ಗಳಿಸಿದ್ದು ಏನನ್ನೂ ನಾವು ತೆಗೆದುಕೊಂಡು ಹೋಗೋದಿಲ್ಲ, ಯಾರನ್ನು ಜೊತೆಗೆ ಕರೆದೊಯ್ಯಲೂ ಸಾಧ್ಯವಿಲ್ಲ. ಅಂದರೆ ನಾವು ಈ ಮಾಡಿರುವ, ನಾನು ಈಗಾಗಲೇ ಹೇಳಿದ ಹಾಗೆ, ನಾವು ಏನು ಆಸ್ತಿ ಪಾಸ್ತಿ ಅದು ಇದು ಅಂತ ಮಾಡಿರ್ತೀವಿ ಅಥವಾ ನಮ್ಮವರು ಅಂತ ಅನ್ನಿಸ್ಕೊಂಡವರು ಯಾರೂ ಬರಲ್ಲ. ಬರೋದು ಎರಡೇ ಎರಡು, ಒಂದು ಪಾಪ, ಒಂದು ಪುಣ್ಯ ಅಷ್ಟೇ ಬರುತ್ತೆ ಹೊರತು ಬೇರೆ ಏನೂ ಇಲ್ಲ. ಧನ್ಯವಾದಗಳು.